ರೋಣ ತಾಲೂಕಿನ ಸವಡಿ ಗ್ರಾಮದ ಮರುಳ ಸಿದ್ದೇಶ್ವರ ಮಠದಲ್ಲಿ ಸತತವಾಗಿ ಇಪ್ಪತ್ತೆಂಟು ವರ್ಷಗಳ ಕಾಲ ಸಾಮೂಹಿಕ ವಿವಾಹ ಯಶಸ್ವಿಯಾಗ್ತಾ ಬಂದಿದೆ. ರೋಣ ತಾಲೂಕಿನ ಸವಡಿ ಗ್ರಾಮದ ಸುಕ್ಷೇತ್ರ ಮರುಳ ಸಿದ್ದೇಶ್ವರ ಮಠದಲ್ಲಿ ಸೋಮಯ್ಯ ಸ್ವಾಮಿಗಳ ಇಪ್ಪತ್ತೆಂಟನೇ ಪುಣ್ಯಾರಾಧನೆ ಅಂಗವಾಗಿ ಜೂನ್ ಒಂಬತ್ತರ ಸೋಮವಾರದಂದು ಸರ್ವಧರ್ಮಗಳ ಸಾಮೂಹಿಕ ವಿವಾಹ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿತು. ಜೂನ್ ಎಂಟರ ರವಿವಾರದಂದು ರಾತ್ರಿ ಒಂಬತ್ತು ಗಂಟೆಗೆ ವಿಶೇಷ ಭಜನಾ ಕಾರ್ಯಕ್ರಮಗಳು ಹಾಗೂ ಜೂನ್ ಒಂಬತ್ತರಂದು ಬೆಳಗ್ಗೆ ಐದು ಗಂಟೆಗೆ ಮರುಳು ಸಿದ್ದೇಶ್ವರ ಕರ್ತೃಗದ್ದುಗೆಗೆ ರುದ್ರಾಭಿಷೇಕ, ಲಿಂಗ ದೀಕ್ಷೆ, ಅಯ್ಯಾಚಾರ ಕಾರ್ಯಕ್ರಮಗಳು ಜರುಗಿದವು. ನಂತರ ಹತ್ತು ಗಂಟೆಗೆ ಸುಮಂಗಲಿಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಸೋಮಯ್ಯ ಸ್ವಾಮಿಗಳ ಪುಣ್ಯತಿಥಿ ವಿಜೃಂಭಣೆಯಿಂದ ಜರುಗಿತು. ಮಧ್ಯಾಹ್ನ ಹನ್ನೆರಡು ಹದಿನೈದಕ್ಕೆ ಪರಮ ಪೂಜ್ಯ ಮರುಳಸಿದ್ದೇಶ್ವರ ಸ್ವಾಮಿಗಳ ಹಾಗೂ ಪೂಜ್ಯ ಶಿವಲಿಂಗಯ್ಯ ಸ್ವಾಮಿಗಳ ನೇತೃತ್ವದಲ್ಲಿ ಸಾಮೂಹಿಕ ವಿವಾಹಗಳು ನಡೆದವು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದ ಚಿತ್ರದುರ್ಗದ ಡಾಕ್ಟರ್ ಬಸವಮೂರ್ತಿ ಮಾದರಚನ್ನಯ್ಯ ಮಹಾಸ್ವಾಮಿಗಳು, ಕಕನೂರು ತಾಲೂಕಿನ ಇಟಗಿಯ ಶಿವಶರಣ ಗದಿಗೆಪ್ಪಜ್ಜನವರು ಮತ್ತು ಕೋಡಿಹಳ್ಳಿ ಆದಿಜಾಂಬವ ಸಂಸ್ಥಾನ ಮಠದ ಷಡಕ್ಷರಿ ಮುನಿ ಕೆ ದೇಶಿಕೇಂದ್ರ ಸ್ವಾಮಿಗಳು, ಬೇನಾಳ ಹಿರೇಮಠದ ಸದಾಶಿವ ಶಿವಾಚಾರ್ಯ ಸ್ವಾಮಿಗಳು, ಹುಬ್ಬಳ್ಳಿ ರಾಜ ವೈದ್ಯಾಶ್ರಮ ಶ್ರೋತ್ರಿಯ ಬ್ರಹ್ಮನಿಷ್ಠ ಷಡಕ್ಷರಿ ದೇವರು ಮತ್ತು ಹಂಪಿ ಮಾತಂಗಮುನಿ ಆಶ್ರಮದ ಪೂರ್ಣಾನಂದ ಭಾರತಿ ಸ್ವಾಮಿಗಳು, ಬಾದಾಮಿ ಶ್ರೀ ಅಂಬಾ ಆಶ್ರಮದ ಮಾತೋಶ್ರೀ ದಯಾಭಾರತಿ ಮತ್ತು ಬಸವ ಕಲ್ಯಾಣ ಬಸವ ಪ್ರಭು ಸ್ವಾಮಿಗಳು ಮತ್ತು ಹಿರೇಸಿಂದ್ ಹಿರೇಸಿಂದೋಗಿ ಹೂವಯ್ಯ ಸ್ವಾಮಿಗಳು, ಬಿರಸಳ್ಳಿ ಮಳಿಯಯ್ಯ ಸ್ವಾಮಿಗಳು ಮತ್ತು ಲಕ್ಕುಂಡಿ ಹುಚ್ಚಯ್ಯ ಸ್ವಾಮಿಗಳು, ಹಿರೇಸಿಂದೋಗಿ ನಾಗರಾಜ ಸ್ವಾಮಿಗಳು, ಸವಡಿ ಶಿವಲಿಂಗಯ್ಯ ಸ್ವಾಮಿಗಳು, ಲಕ್ಕುಂಡಿ ಶಿವಮುನಿ ಸ್ವಾಮಿಗಳು, ಯರಗೊಪ್ಪ ಚೌಡೇಶ್ವರಿ ದೇವಿ ಆರಾಧಕರಾದ ನಾಗರಾಜ್ ಸವಡಿ ಮತ್ತು ಮಲ್ಲಪ್ಪನ ಮಲ್ಲಜ್ಜನವರು, ಸವಡಿ ಸಂಗನಬಸವಯ್ಯ ಸ್ವಾಮಿಗಳು, ಸವಡಿ ಮತ್ತು ಚಂದ್ರಶೇಖರಯ್ಯ ಹಿರೇಮಠ್, ಕಾಂಗ್ರೆಸ್ ಪಕ್ಷದ ಯುವ ನಾಯಕರು ಅಕ್ಷಯ್ ಐ ಪಾಟೀಲ್ ಮತ್ತು ಸೇರಿದಂತೆ ನಾಡಿನ ಗುರು ಅಚರ ಮೂರ್ತಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮಗಳು ನಡೆದವು. ವಿಶೇಷವಾಗಿ ಹುಲ್ಲೂರಿನ ದೇವಿ ಅರ್ಚಕರಾದ ರಾಮಕೃಷ್ಣ ಪೂಜಾರಿಯವರಿಂದ ಸಂಗೀತ ಮಹೋತ್ಸವ ಕಾರ್ಯಕ್ರಮ ನಡೆಯಿತು. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಸಚಿವರು, ಶಾಸಕರು, ರಾಜಕೀಯ ಧುರೀಣರು ಮತ್ತು ಸಾಹಿತಿಗಳು, ಚಿಂತಕರು, ದಾನಿಗಳು ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ವಿವಿಧ ಭಜನಾ ಮಂಡಳಿಯ ಮಂಡಳಿಯವರು ಭಾಗವಹಿಸಿದ್ರು. ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳ ಸಕಲ ಸದ್ಭಕ್ತರು ಆಗಮಿಸಿ ತನು ಮನ ಧನಗಳಿಂದ ಸೇವೆ ಸಲ್ಲಿಸಿ ಶ್ರೀಗಳ ದರ್ಶನ ಆಶೀರ್ವಾದ ಪಡೆದುಕೊಂಡು ಪ್ರಸಾದವನ್ನು ಸ್ವೀಕರಿಸಿ ಮರುಳಸಿದ್ದೇಶ್ವರನಿಗೆ ಪಾತ್ರರಾದ ಭಕ್ತಾದಿಗಳು. ಇದೇ ಸಂದರ್ಭದಲ್ಲಿ ಸಂಗಪ್ಪ ಹುಣಸಿಮರದ, ಸಿದ್ದು ಎಸ್ ಹಲಗಿ, ಎಸ್ ಕೆ ನಡುವಿನಮನಿ, ಮೈಲಾರಪ್ಪ ಮತ್ತು ಹನುಮಂತಪ್ಪ, ಶಿವು ಶೇಖಪ್ಪ, ಪರಸಪ್ಪ ಮತ್ತು ಇನ್ನಿತರರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ವರದಿ ಅಂದಪ್ಪ ಮಾದರ್, Rashtra Kranti News, ರೋಣ.
ಅಜ್ಜರ ಪರ್ಮಿಷನ್ ತಗೊಂಡೆ ಹೇಳ್ರಿ, ಸದ್ಗುರುಗಳ ಪರ್ಮಿಷನ್ ತಗೊಂಡು ಮಾತಾಡ್ರಿ.
ಅಹಂ ಭಜನ ಪಾರ್ವತೀಶ್ವರ ಹರ ಮಹಾದೇವ. ಶ್ರೀ ಗುರುಭ್ಯೋ ನಮಃ. ಪ್ರಥಮೋ ರುದ್ರಂ, ದ್ವಿತೀಯೋ ವೀರಭದ್ರಂ, ತೃತೀಯೋ ರೇಣುಕಾಚಾರಂ, ಚತುರ್ಥೋ ಬಸವಾದಿ ವಂದೇ ಪುಣ್ಯಸ್ಮರಣೆ ಧರ್ಮಗೋವರ್ಣಂ. ಪ್ರಥಮದಲ್ಲಿ ಜಗದ್ಗುರು ಮರುಳಸಿದ್ದರನ್ನ ಪಾದದಲ್ಲಿ ಪಡಮಟ್ಟು ಹಾಗೂ ನನ್ನ ಜನ್ಮದಾತರಾಗಿರ್ತಕ್ಕಂಥ ಲಿಂಗೈಕ್ಯ ಪರಮ ಪೂಜ್ಯರಾಗಿರ್ತಕ್ಕಂಥ ಸೋಮಯ್ಯ ಸ್ವಾಮಿಗಳವರ ಒಂದು ಇಪ್ಪತ್ತೆಂಟನೇ ಪುಣ್ಯ ಸ್ಮರಣೋತ್ಸವ ಹಾಗೂ ಅವರ ಒಂದು ಪರಂಪರೆಯತ್ತ ಈ ವೇದಿಕೆ ಮೇಲೆ ಆಸಿರ್ತಕ್ಕಂಥ ಈ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಪರಮ ಪೂಜ್ಯರಾಗಿರ್ತಕ್ಕಂಥ ಡಾಕ್ಟರ್ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಅಪ್ಪಾಜಿಯವರಿಗೆ ಪಾದದಲ್ಲಿ ಪಡಮಟ್ಟು ಹಾಗೂ.